ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಒಬ್ರು ಕಮೆಂಟ್ ಮಾಡಿದ್ರೆ, ಅವ್ರ ಹೆಸರು ಬೇಡ, ಅವರು ಹೇಳಿರ್ತಕ್ಕಂತಹ ವಿಡಿಯೋದ ವಿಷಯಕ್ಕೆ ಬರೋಣ. ಅಲ್ಲಿ ಕಮೆಂಟ್ ಮಾಡಿರ್ತಕ್ಕಂಥ ವಿಷಯ ಏನಂದ್ರೆ, ಹಣೆಯ ಮೇಲೆ ಬೈತಲೆ ಬಟ್ಟಿನ ಜಾಗದಲ್ಲಿ ಸುಳಿ ಇದ್ದರೆ ಮತ್ತೆ ಹಣೆ ಈ ರೀತಿಯಾಗಿ ಸಂಕುಚಿತವಾಗಿದ್ದರೆ ಏನರ್ಥವನ್ನು ಸೂಚಿಸುತ್ತೆ? ಅದು ಶುಭವೋ? ಬೈತಲೆ ಬಟ್ಟಿನ ಜಾಗದಲ್ಲಿ ಸುಳಿ ನಿರ್ಮಾಣ ಆಗ್ತಕ್ಕಂಥದ್ದು ಅಥವಾ ಅಥವಾ ಅಲ್ಲ. ಜೊತೆಗೆ ಹಣೆಯ ಸ್ಥಿತಿ ಏನಿದೆ ಅದು ಚಿಕ್ಕ ಪ್ರಮಾಣದಲ್ಲಿ ಇರ್ತಕ್ಕಂಥದ್ದು ಇತ್ಯಾದಿ ವಿಷಯಗಳ ಬಗ್ಗೆ ಬರೆದಿದ್ದಾರೆ ಅಲ್ಲಿ ಕಮೆಂಟಲ್ಲಿ. ಆ ರೀತಿಯಾಗಿದ್ರೆ ಏನರ್ಥ? ಅದು ಹೆಣ್ಮಕ್ಳಿಗೆ ಶುಭವೋ ಅಥವಾ ಅಶುಭವೋ, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಅವ್ರು ಕಮೆಂಟ್ ಮಾಡಿದ್ದಾರೆ. ಆ ಕಮೆಂಟ್ನ ಆಧಾರವಾಗಿ ವಿಡಿಯೋದ ವಿಷಯ ಇರಲಿದೆ. ಅಂಗಸಾಮುದ್ರಿಕ ಶಾಸ್ತ್ರದಲ್ಲಿ ಪ್ರತಿಯೊಂದು ಅಂಗಾಂಗಕ್ಕೆ ಸಂಬಂಧಪಟ್ಟಂತೆ ದುಂಡು ಮುಖ, ಕೋಲು ಮುಖ, ಚಪ್ಪಟೆ ಮುಖ, ಚೌಕಾಕಾರದ ಮುಖ, ತ್ರಿಕೋನ ಮುಖ ಇತ್ಯಾದಿ ಬೇಕಾದಷ್ಟು, ಗೋಲಾಕಾರ ಇತ್ಯಾದಿ ಬೇಕಾದಷ್ಟು ರೀತಿಯಲ್ಲಿ ವಿಶೇಷವಾಗಿ ನಮ್ಮನ್ನೇ ನಾವು ಜನಗಳನ್ನ ನಾವು ನೋಡ್ತೇವೆ ಯಾವ್ಯಾವ ರೂಪದಲ್ಲಿ ಸು ಸುಸ್ವಲ್ಪನೇ ಚೇಂಜು, ಎಲ್ಲ ಮನುಷ್ಯ ಸುಸ್ವಲ್ಪನೇ ಚೇಂಜ್. ಆದ್ರೆ ಲಕ್ಷಾಂತರ ಮುಖಗಳು, ಕೋಟ್ಯಾಂತರ ಜನ ಯಾರಿದೆ ಒಬ್ರು ಒಂಥರ ಇರೋದೇ. ಹಾಗೆ ಶಾಸ್ತ್ರದಲ್ಲೂ ಕೂಡ ಇಷ್ಟು ನಿಶ್ಚಿತ, ಏನು ಕೋಟ್ಯಾಂತರ ಮುಖಗಳು ಅಂತ ಅಲ್ಲ, ಗೋಲ್ ಮುಖ, ದುಂಡು ಮುಖ ಇದರಲ್ಲಿ ಎಲ್ಲ ಸೇರ್ಪಡೆ. ಹೀಗಿದ್ದಾಗ ಯಾವ ರೀತಿಯಾದಂತಹ ಒಂದು ಮುಖದ ಸ್ಥಿತಿಗೆ ಯಾವ ರೀತಿಯಾದಂತಹ ಯೋಗ್ಯತೆ ಇರುತ್ತೆ, ಅನುಕೂಲ ಅನಾನುಕೂಲ ಇರುತ್ತೆ ಎಂಬತಕ್ಕಂಥದ್ದು ಫಿಕ್ಸ್. ಅದರ ಆಧಾರವಾಗಿ ದೇಹದ ರಚನೆ ಮತ್ತು ಸ್ವರೂಪ ಸ್ಥಿತಿ ಎಂಬತಕ್ಕಂಥದ್ದು ಇರುತ್ತೆ. ಇದರ ಅನ್ವಯನೇ ಮನುಷ್ಯ ಪಡಿತಕ್ಕಂತಹ ಫಲಾಫಲಗಳನ್ನ ಗಣನೆಗೆ ತೆಗೆದುಕೊಂಡು ಕಾರ್ಯವನ್ನ ಮಾಡ್ತಕ್ಕಂಥದ್ದು. ಯಾರು ಸೃಷ್ಟಿಯಲ್ಲಿ ನಿಯಮಾವಳಿಗಳನ್ನ ಏನು ನಡೆಸ್ತಾರೆ ಅದರಲ್ಲಿ. ಹಾಗಿದ್ದಾಗ ಈ ಅಂಗಸಾಮುದ್ರಿಕ ಎಂತಕ್ಕಂಥದ್ದು ಇದು ಪೂರ್ಣ ಲೆಕ್ಕಾಚಾರ. ಮನುಷ್ಯನ ಎತ್ತರ ಆಗಿರ್ಬೋದು, ದಪ್ಪ ಆಗಿರ್ಬೋದು, ರೂಪ ಆಗಿರ್ಬೋದು, ಬಿಳು ಬಣ್ಣಗಳಾಗಿರ್ಬಹುದು, ಪ್ರತಿಯೊಂದು ಕೂಡ ಲೆಕ್ಕಾಚಾರವೇ ಆಗಿದೆ. ಈ ಲೆಕ್ಕಾಚಾರದ ಅನ್ವಯ ಈ ಒಂದು ಮುಂದಿನ ವಿಷಯವನ್ನ ನಾನು ನಿಮ್ಗೆ ಹೇಳಿ ಅರ್ಥವನ್ನ ಮಾಡಿಸ್ಬೇಕು ಅನ್ನೋದಕ್ಕೆ ಮುಂಚೆ ನಿಮ್ಗೆ ಅರ್ಥ ಆಗ್ಬೇಕಂದ್ರೆ ಒಂದು ಉದಾಹರಣೆ ಕೊಟ್ಬಿಡ್ತೇನೆ. ಯಾವ ಉದಾಹರಣೆ? ಲೋಕದಲ್ಲಿ ಅಂದ್ರೆ ನಾವು ಭೂಮಂಡಲದಲ್ಲಿ ಇರ್ತಕ್ಕಂಥ ಜಾಗದಲ್ಲಿ ಗಾಳಿಯಿಂದಾನೂ ಕೂಡ ವಿದ್ಯುತ್ತನ್ನ ಪಡಿತಕ್ಕಂಥದ್ದು, ನೀರಿನಿಂದಾನೂ ಕೂಡ ವಿದ್ಯುತ್ತನ್ನ ಪಡಿತಕ್ಕಂಥ ಕಾರ್ಯವನ್ನು ಮಾಡ್ತೇವೆ.
ಆದರೆ ಉತ್ಪಾದನೆ ಒಂದೇ, ವಿದ್ಯುತ್. ಸೌರಶಕ್ತಿಯಿಂದನೂ ಕೂಡ ವಿದ್ಯುತ್ ಉತ್ಪಾದನೆಯನ್ನು ಮಾಡ್ತೇವೆ. ಉತ್ಪಾದನೆ ಒಂದೇ, ಆದರೆ ವಿಧಾನಗಳು ಬೇರೆ. ಸೌರಶಕ್ತಿಗೆ ಸಂಬಂಧಪಟ್ಟಂತೆ ಅದರದೇ ಆದಂತಹ ಮೆಟೀರಿಯಲನ್ನು ಹಾಕಿದ್ರೆ ಆಗ ಸೌರಶಕ್ತಿ ಸೂರ್ಯನ ಬೆಳಕಿನಿಂದ ಕರೆಂಟ್ ಉತ್ಪಾದನೆ. ಹಾಗೆ ನೀರಿನ ಮೂಲಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಯಾವುದು ವಿಧಾನ ಬೇಕು ಅಲ್ಲಿನ ವಿಧಾನವನ್ನು ಗಮನಿಸಿ. ಆ ಒಂದು ನೀರಿನ ವಿಧಾನಕ್ಕೆ ಸಂಬಂಧಪಟ್ಟಂತೆ, ಉಪಕರಣಗಳಿಗೆ ಸಂಬಂಧಪಟ್ಟಂತೆ ಅಲ್ಲಿನ ಉತ್ಪಾದನೆ. ಗಾಳಿಗೆ ಸಂಬಂಧಪಟ್ಟಂತೆ ಗಾಳಿಯಿಂದ ವಿದ್ಯುತ್ತನ್ನು ಉತ್ಪಾದನೆ ಮಾಡಿ ಅಲ್ಲಿನ ಸಾಧನ ಉತ್ಪಾದನೆ ಉಪಕರಣಗಳು ಬೇರೆ ಬೇರೆ. ಇದರಲ್ಲಿ ಕರೆಂಟ್ ಉತ್ಪಾದನೆ ಒಂದೇ ಉದ್ದೇಶ, ಆದರೆ ವಿಧಾನಗಳು ಬೇರೆ. ಈ ಉದಾಹರಣೆಯನ್ನ ಮನುಷ್ಯ ಜನ್ಮಕ್ಕೆ ಅಳವಡಿಸೋಣ. ಈಗ ಹೇಗೆ ಯಾವ ದೇಹದ ಅಂಗಾಂಗಗಳ ರೂಪಸ್ಥಿತಿ ಇರುತ್ತೋ, ಜೀವನ ಒಂದೇನೆ ಮನುಷ್ಯನದು, ಆದರೆ ಅದರಲ್ಲಿ ಉತ್ಪನ್ನವಾಗ್ತಕ್ಕಂಥ ಪ್ರಕ್ರಿಯೆ ಕಾರ್ಯಗಳು ಬೇರೆ ಬೇರೆ. ದೇಹ ಎಲ್ಲ ಒಂದೇ, ಸ್ಥಿತಿಗತಿ ಸ್ವಲ್ಪ ಚೇಂಜ್ ಮನುಷ್ಯನಲ್ಲಿ, ಆದರೆ ಉದ್ದೇಶ ಒಂದೇ, ಜೀವನದ ಒಂದು ಸಫಲತೆಗೆ ಸಂಬಂಧಪಟ್ಟಂತೆ. ಇಲ್ಲಿ ಹಣೆಯ ಬಕ್ತಲೆಗೂ ಅಥವಾ ಹಣೆಯ ರೂಪಕ್ಕೂ ರೂಪುರೇಷೆಗೂ ಸಂಬಂಧಪಟ್ಟಂತೆ, ಇಲ್ಲಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಉದಾಹರಣೆ ವಿಚಾರಕ್ಕೆ ಏನು ಸಂಬಂಧ ಅನ್ನೋದಾದ್ರೆ, ಯಾವಾಗ ರಚನೆಯ ಆಧಾರವಾಗಿ ಕಾರ್ಯಗಳು ನಿಶ್ಚಿತವಾಗಿರ್ತಾವೋ ಅಂತಹ ಚಿಹ್ನೆಗಳೇ, ಇದು ಕೋಟ್ಯಾಂತರ ಜನರಿಗೂ ಅಳವಡಿಕೆ ಆಗ್ತಕ್ಕಂಥ ವಿಷಯ, ಅಂತಹ ಚಿಹ್ನೆಗಳೇ ಮನುಷ್ಯನ ದೇಹದಲ್ಲಿ ರಚಿತವಾಗ್ತಾವೆ. ಏಕೆಂದ್ರೆ ಹೊಟ್ಟೆ ಒಳಗಡೆ ಇದ್ದಾಗ ನೀವೇನೋ ಹುಟ್ಟಿದ ಮೇಲೆ ಕೂದಲು ನಿಮ್ಗೆ ಇಷ್ಟ ಬಂದಾಗ ಹಂಗೆ ಹಿಂಗೆ ಕಟ್ ಮಾಡಿಸ್ಕೊಂಡು ಯಾವ ಡಿಸೈನ್ ಬೇಕು ಯಾವ ಸ್ಟೈಲ್ ಬೇಕು ಮಾಡಿಸ್ಕೋತೀರಿ ಹೆಣ್ಮಕ್ಳು ಗಂಡ್ಮಕ್ಳು. ಆದ್ರೆ ನೀವು ಹೊಟ್ಟೆ ಒಳಗಡೆನೇ ಇದ್ದಾಗ ನಿಮ್ಮ ರಚನೆಯನ್ನ ಮಾಡೋರು ಯಾರು? ಇಲ್ಲಿ ಸುಳಿ ಕೊಡೋರು ಯಾರು? ಗಂಡ್ಮಕ್ಳು ಇಲ್ಲಿ ಸುಳಿ ಕೊಡೋರು, ಇಲ್ಲಿ ಸುಳಿ ಕೊಡೋರು ಯಾರು? ಕೆಲವು ಗಂಡು ಮಕ್ಳಿಗೆ ಗಡ್ಡದಲ್ಲೇ ಬಂದಿರುತ್ತೆ ಸುಳಿ, ಮೀಸೆಯಲ್ಲೇ ಬಂದಿರುತ್ತೆ ಸುಳಿ. ಸುಳಿ ಬೇರೆ ಬೇರೆ ಜಾಗಗಳಲ್ಲೂ ಕೂಡ ಇರ್ತಾವೆ. ಆದ್ರೆ ಯಾವ ಜಾಗದಲ್ಲಿರುತ್ತೆ ಅಂತ ಜಾಗಕ್ಕೆ ಸಂಬಂಧಪಟ್ಟಂತೆ ಶಾಸ್ತ್ರಾಧ್ಯಯನದ ಅನುಸಾರ ಹೇಳ್ತಿರ್ತಕ್ಕಂಥದ್ದು ಇದು. ಸುಳಿ ಅದು ಹೆಣ್ಮಕ್ಳಲ್ಲಿ ಇಲ್ಲಿದ್ದಂಥ ಪಕ್ಷದಲ್ಲಿ, ಗಂಡು ಮಕ್ಕಳಲ್ಲಿ ಇಲ್ಲಿದ್ದ ಪಕ್ಷದಲ್ಲಿ ಅವನು ರೋಷಕಾರಿ ಕ್ರಾಂತಿಕಾರಿ ಜೀವನವನ್ನು ಅನುಸರಿಸಿ ನಡೀತಾನೆ ಅಂತ. ಅವನು ಯಾರೊಂದಿಗೆ ಕಾರ್ಯವನ್ನು ಮಾಡ್ತಾನೆ? ಗಡ್ಡದಲ್ಲಿ ಇರ್ತಕ್ಕಂಥ ಮನುಷ್ಯ, ಸುಳಿ ಇರ್ತಕ್ಕಂಥ ಮನುಷ್ಯ ಯಾರೊಂದಿಗೆ ಇರ್ತಾನೆ?
ಅವರ ಅಧಿಕಾರ, ಅವರ ಸ್ಥಾನಮಾನ, ಅವರ ಹೆಸರು ಕೀರ್ತಿಯನ್ನು ಅವನು ಪಡ್ಕೋತಾನ. ಅವನದೆಲ್ಲ ನ್ಯಾಯಬದ್ಧವಾಗಿಲ್ಲ, ವಕ್ರದಾರಿಯಲ್ಲಿ. ಇದು ಗಂಡು ಮಕ್ಕಳಲ್ಲಿ ಕೆನ್ನೆಯಲ್ಲಿ ಸುಳಿ ಇದ್ದರೆ ಆ ಶಾಸ್ತ್ರ ಆ ರೀತಿ ಹೇಳಿ. ಹೆಣ್ಣು ಮಕ್ಕಳಿಗೆ ಸುಳಿ ಇದ್ದಂಥ ಪಕ್ಷದಲ್ಲಿ ಅದು ದೋಷ. ಯಾವ ಹೆಣ್ಮಕ್ಳು ಕಮೆಂಟ್ ಮಾಡಿದ್ರು, ಯಾರಿಗೆ ಭಕ್ತನೆಯಲ್ಲಿ ಸುಳಿ ಇರುತ್ತೆ ಅಥವಾ ಪಕ್ಕದಲ್ಲಿ ಸುಳಿ ಇರುತ್ತೆ, ಅದು ಅವರ ವೈವಾಹಿಕ ಜೀವನದ ಮೇಲೆ ಪರಿಣಾಮವನ್ನು ಬೀರುತ್ತೆ. ಆ ಹೆಣ್ಮಗಳು ಯಾರನ್ನ ಮದುವೆ ಆಗ್ತಾಳೆ, ಅವನ ವಿರುದ್ಧ ಕಾರ್ಯವನ್ನು ಮಾಡ್ತಾಳೆ ಮತ್ತು ಆ ಮನುಷ್ಯ ಈಕೆ ವಿರುದ್ಧ ಜಯಿಸಲಿಕ್ಕೆ ಆಗೋದಿಲ್ಲ. ಇದರ ಅರ್ಥ ಇಷ್ಟೇ, ಹಿಂದಿನ ಜನ್ಮದಲ್ಲಿ ಈಕೆಗೆ ತೊಂದರೆ ಕೊಟ್ಟಿರುವ ಕಾರಣ ಈಕೆ ಈ ಜನ್ಮದಲ್ಲಿ ಆತನ ಮೇಲೆ ಪಾರುಪತ್ಯವನ್ನು ಸಾಧಿಸ್ತಾಳೆ, ಯಶಸ್ಸನ್ನು ಸಾಧಿಸ್ತಾಳೆ. ಇದು ವಿಷಯ. ಆ ಕಾರಣಕ್ಕೆ ಇಲ್ಲಿ ಸುಳಿ ಎಂಬತಕ್ಕಂಥದ್ದು ನಿರ್ಮಾಣ ಆಗಿರುತ್ತೆ. ಅದು ಗಂಡನ ಮನೆಗಾಗಿರ್ಬೋದು, ವಿಶೇಷವಾಗಿ ಗಂಡನ ಕುಟುಂಬದಲ್ಲಿ ಇರ್ತಕ್ಕಂತಹ ಜನರಿಗಾಗಿರ್ಬೋದು. ಅವರ ಮೇಲೂ ಕೂಡ ಶಾ ಅವರ ಮೇಲೂ ಕೂಡ ಶಾಸನವನ್ನ ಮಾಡ್ತಾಳೆ, ವಿಜಯವನ್ನು ಸಾಧಿಸ್ತಾಳೆ. ಏಕೆಂದ್ರೆ ಪೂರ್ವ ಜನ್ಮದಲ್ಲಿ ಏನಾದರೂ ಮಾಡಿರ್ತಾರೆ, ಇವಳಿಗೆ ಏನಾದ್ರು ತೊಂದರೆ ಕೊಟ್ಟಿರ್ತಾರೆ. ಅದಕ್ಕೋಸ್ಕರ ವಿಜಯೋತ್ಸವವೇ ಸರಿ. ಆದರೆ ಇದರಲ್ಲಿ ಗಲಾಟೆ, ಘರ್ಷಣೆ, ಹಾನಿಕಾರಕ ಮನಸ್ತಾಪ ಇತ್ಯಾದಿಗಳೆಲ್ಲ ಉಂಟಾಗ್ತವೆ. ಹಾಗೆಯೇ ಹಣೆಯಲ್ಲಿ ಸಂಕುಚಿತ ಸ್ಥಿತಿ ಇದ್ದಂಥ ಪಕ್ಷದಲ್ಲಿ ಹೆಣ್ಣುಮಕ್ಳು ಸ್ವಾರ್ಥಿಗಳಾಗ್ತಾರೆ, ಗಂಡು ಮಕ್ಕಳು ಕೂಡ ಅಷ್ಟೇ. ಚಿಕ್ಕ ಹಣೆ ಇದ್ದಂಥ ಪಕ್ಷದಲ್ಲಿ ಅವರಿಗೆ ಅದೃಷ್ಟ, ಕೀರ್ತಿ ಎಂಬತಕ್ಕಂಥದ್ದು ಇರೋದಿಲ್ಲ. ಯಾರಿಗೆ ಚಿಕ್ಕ ಹಣೆ ಇರುತ್ತೆ, ಅದು ಹೆಣ್ಮಕ್ಳಿಗಾಗಿರ್ಬೋದು, ಗಂಡು ಮಕ್ಳಿಗಾಗಿರ್ಬೋದು, ಅದು ಶುಭ ಸೂಚಕವಲ್ಲ. ಸಂಕುಚಿತ ಮನೋಭಾವವನ್ನು, ಸಂಕುಚಿತ ಕಾರ್ಯಗಳನ್ನು, ಲಿಮಿಟೆಡ್ ಯಶಸ್ಸನ್ನು ತೋರಿಸುತ್ತೆ. ಇವರು ಹೆಚ್ಚಿನದಾಗಿ ಕುಟುಂಬ ವರ್ಗಕ್ಕೆ ಸಂಬಂಧಪಟ್ಟಂತೆ ಅಥವಾ ಸಮಾಜಕ್ಕೆ ಸಂಬಂಧಪಟ್ಟಂತೆ, ಸ್ನೇಹಿತರ ಇನ್ನೊಬ್ಬರಿಗೆ ಸಂಬಂಧಪಟ್ಟಂತೆ ಯಾವುದೇ ಕಾರ್ಯವನ್ನು ಮಾಡೋದೇ ಇಲ್ಲ. ಕೇವಲ ಅವರಿಗೋಸ್ಕರ, ಅವರ ಕಾರ್ಯಗಳಿಗೋಸ್ಕರ, ಅವರ ಸ್ವಾರ್ಥ ಎಂಬತಕ್ಕಂಥದ್ದು ಇರುತ್ತೆ. ಈ ಸ್ವಾರ್ಥ ಸ್ಥಿತಿ ಅಂತಂದ್ರೆ ತನಗೋಸ್ಕರ ಅಂತಾನೆ ಅರ್ಥ. ಅಷ್ಟಕ್ಕೆ ಮಾತ್ರ ಅವರು ಕಾರ್ಯವನ್ನು, ವಿಧಾನವನ್ನು ಮಾಡ್ತಕ್ಕಂಥದ್ದು ಇರುತ್ತೆ. ಹೀಗೆ ಇಲ್ಲಿ ಸುಳಿ ಬರ್ತಕ್ಕಂಥದ್ದಾಗಿರ್ಬೋದು, ಇಲ್ಲಿ ಆಗಿರ್ಬೋದು ಅಥವಾ ಇಲ್ಲಿ ಆಗಿರಬಹುದು. ಇದೆಲ್ಲವೂ ಕೂಡ ಸಾಂಸಾರಿಕ ಜೀವನದ ಮೇಲೆ ಪ್ರಭಾವವನ್ನು ಬೀರುತ್ತೆ. ಅಷ್ಟು ಮಾತ್ರವಲ್ಲದೆ ಹೆಣ್ಮಕ್ಳಾಗಿರ್ಬೋದು, ಗಂಡ್ಮಕ್ಳಾಗಿರ್ಬೋದು, ಅವರು ಕಾರ್ಯವನ್ನು ಮಾಡ್ತಕ್ಕಂಥ ವಿಧಾನದಲ್ಲಿ ಸದಾ ಸಂಘರ್ಷ ಎಂಬತಕ್ಕಂಥದ್ದಿರುತ್ತೆ. ಅದರ ಜೊತೆಗೆ ಹೆಣ್ಮಕ್ಳು ಗಂಡ್ಮಕ್ಳು ಕೈಯಲ್ಲಿ ಚತುಷ್ಕೋನ ಭಿನ್ನವಾಗಿರಬಾರ್ದು. ಚತುಷ್ಕೋನ ಇದ್ದಂತಹ ಪಕ್ಷದಲ್ಲಿ ಅವರಿಗೆ ಶತ್ರುಗಳು ಎಲ್ಲೋದ್ರೂ ಕೂಡ ಉಟ್ಕೋತಾರೆ.
ನಂತರದಲ್ಲಿ ಚತುಷ್ಕೋನ ಭಿನ್ನವಾಗಿಲ್ಲ, ಬದಲಿಗೆ ದೈವಿಕ ಚಿಹ್ನೆಗಳು ಇದೆ ಮತ್ತು ಬುದ್ಧಿರೇಖೆ ಶುದ್ಧವಾಗಿದೆ, ಸ್ವಸ್ಥವಾಗಿದೆ ಅಂತ ಪಕ್ಷದಲ್ಲಿ ಅವರೇ ವಿಜಯಿಯಾಗೋದು. ಚತುಷ್ಕೋನ ಅಶುದ್ಧವಾಗಿದೆ, ಬುದ್ಧಿರೇಖೆ ಅಶುದ್ಧವಾಗಿದೆ, ಯಾವುದೇ ರೀತಿಯಾದಂಥ ಸಕಾರಾತ್ಮಕ ಚಿಹ್ನೆಗಳು ಕೈಯಲ್ಲಿ ಇಲ್ಲ. ಹೆಣ್ಮಕ್ಳಾದ್ರೆ ಎಡಗೈ ಪರಿಶೀಲನೆ ಮಾಡ್ಕೊಳ್ಳಿ, ಗಂಡು ಮಕ್ಕಳಾದ್ರೆ ಬಲಗೈ ಪರಿಶೀಲನೆ ಮಾಡ್ಕೊಳ್ಳಿ. ಯಾವಾಗ ಶುದ್ಧ ಚಿಹ್ನೆಗಳಿಲ್ಲ ಅಂತ ಸಂದರ್ಭದಲ್ಲಿ ಸೋಲಾಗುತ್ತೆ. ಯಾರು ಎದುರು ಜನ ಬರ್ತಾರೆ ಅವರ ವಿರುದ್ಧ ನಿಮಗೆ ಸೋಲಾಗುತ್ತೆ. ಶುದ್ಧ ಚಿಹ್ನೆ ಇದ್ರೆ, ಸಕಾರಾತ್ಮಕ ಚಿಹ್ನೆಗಳಿದ್ರೆ, ಬುದ್ಧಿರೇಖೆ ಚೆನ್ನಾಗಿದ್ರೆ ಆಗ ನಿಮಗೆ ವಿಜಯ ಆಗತ್ತೆ. ಇಲ್ಲ ಬುದ್ಧಿರೇಖೆ ಒಡೆದಿದೆ, ಚತುಷ್ಕೋನ ಭಿನ್ನವಾಗಿದೆ, ಶುಭ ಚಿಹ್ನೆಗಳಿಲ್ಲ, ಈ ರೀತಿ ಇದ್ದಂಥ ಪಕ್ಷದಲ್ಲಿ ಸೋಲಾಗುತ್ತೆ. ಹೀಗೆ ಪ್ರತಿಯೊಂದು ಅಂಗಾಂಗದ ಲಕ್ಷಣಗಳು ಅವರು ತಂದಿರತಕ್ಕಂಥ ಕರ್ಮಾನುಸಾರವಾಗಿ ರಚಿತವಾಗೋದು. ಗರ್ಭದೊಳಗೇನು ಯಾ ಅವರವರೇ ಯಾರು ರಚನೆ ಮಾಡ್ಕೊ ಬರಲ್ಲ. ಗರ್ಭದಲ್ಲಿ ಪ್ರತಿಯೊಂದು ತಿಂಗಳು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ತಿಂಗಳವರೆಗೂ ಕೂಡ ಒಂದೊಂದು ಗ್ರಹಗಳ ಪ್ರಭಾವವನ್ನು ಬೀರ್ತವೆ. ಒಂಬತ್ತು ತಿಂಗಳು ಆ ಗ್ರಹಗಳು ಹುಟ್ಟಿದ ನಂತರ ಮನುಷ್ಯನಿಗೆ ಏನು ಶುಭವನ್ನ ಕೊಡಬೇಕು, ಏನು ಶಿಕ್ಷೆಯನ್ನ ಕೊಡಬೇಕು, ಅದರ ಆಧಾರವಾಗಿ ದೇಹದೊಳಗೆ ಮೊದಲ ರಚನೆ ಮಾಡ್ಕೊಂಡಿರ್ತಾರೆ. ದೇಹದಲ್ಲೇ ಪ್ರಭಾವವನ್ನು ಬೀರ್ತಾರೆ. ಪ್ರತಿಯೊಂದು ತಿಂಗಳು ಕೂಡ ಒಂದೊಂದು ಗ್ರಹ ಕಾರ್ಯವನ್ನು ಮಾಡುತ್ತೆ ಆ ಒಂದು ಭ್ರೂಣದ ರಚನೆಯಲ್ಲಿ. ಅದಕ್ಕೆ ಹಸ್ತದಲ್ಲಿದ್ದ ರೇಖೆಗಳು ಮತ್ತೊಬ್ಬರಿಗಿರೋದಿಲ್ಲ. ಮುಖದಲ್ಲಿ ದೇಹದಲ್ಲಿ ಲಭ್ಯವಾಗ್ತಕ್ಕಂಥ ಚಿಹ್ನೆಗಳು ಮಚ್ಚೆಗಳು ಮತ್ತೊಬ್ಬರಿಗಿರೋದಿಲ್ಲ. ಕರ್ಮ ಕರ್ಮಫಲ ಎಲ್ಲ ಲೆಕ್ಕಾಚಾರ ಬುಕ್ ಇಟ್ಕೋತಾರೆ. ರಾಜಕೀಯ ವರ್ಗದವರು ಹೇಗೆ ಬುಕ್ ಇಟ್ಕೊಂಡು ಲೆಕ್ಕಾಚಾರ ಇಟ್ಕೊಂಡು, ಅಧಿಕಾರಿ ವರ್ಗದವರು ಹೇಗೆ ಲೆಕ್ಕಾಚಾರ ಇಟ್ಕೊಂಡು ಕಾರ್ಯವನ್ನು ಮಾಡ್ತಾರೆ. ಹೀಗೆ ಇಷ್ಟಿಷ್ಟೇ ಕಾರ್ಯವನ್ನು ಮಾಡ್ಬೇಕು, ಹೀಗೆ ಮಾಡ್ಬೇಕು, ಹೀಗಾಗಿದೆ, ಈಗಿಲ್ಲ, ಇಷ್ಟು ಬಾಕಿ ಇದೆ, ಇಷ್ಟು ಬಾಕಿ ಇಲ್ಲ, ಇಷ್ಟು ಖರ್ಚಾಗಿದೆ, ಇಷ್ಟು ಉಳಿತಾಯ ಆಗಿದೆ, ಏನ್ ನಾವು ಮನುಷ್ಯ ವರ್ಗದಲ್ಲಿ ಲೆಕ್ಕಾಚಾರವನ್ನು ಇಟ್ಕೊಂಡಿರ್ತೀವಿ. ಅದೇ ರೀತಿಯಾಗಿ ಮನುಷ್ಯನ ಕರ್ಮಫಲಾನುಸಾರವಾಗಿ ಆ ತಿಂಗಳು ಇಂಥ ಗ್ರಹ ಇಂಥದ ಬಲ, ಇಂಥ ಗ್ರಹ ಇಂಥ ಬಲ, ಇಷ್ಟು ಶಕ್ತಿ, ಈ ರೀತಿಯಾದಂಥ ಸಂಯೋಜನೆ. ಈಗ ಒಂದು ಉದಾಹರಣೆಗೆ ಬುಧದೇವನನ್ನು ತೆಗೆದುಕೊಳ್ಳೋಣ. ಅವನು ಬುದ್ಧಿವಂತನಾಗ್ತಾನೆ ಅಂದ್ರೆ ಬುಧದೇವನ ತಿಂಗಳು ಯಾವ್ದಿರುತ್ತೆ ಅದ್ರ ಬಗ್ಗೆ ವಿಡಿಯೋ ಮಾಡಿಬಿಟ್ಟಿದ್ದೀನಿ ನೋಡಿ, ಹಳೆ ವಿಡಿಯೋ ಇದು. ಈ ಬುದ್ಧಿ ಮಿದುಳಿನಲ್ಲಿ ಏನು ಕಾರ್ಯ ಕ್ಷಮತೆ ಆಗಬೇಕು, ಜ್ಞಾನದ ಕ್ಷಮತೆ ಏನಾಗಬೇಕು, ಅದು ಎಷ್ಟು ಕೊಡ್ಬೇಕು, ಅದು ಅದನ್ನ ರಚನೆ ಮಾಡ್ಕೊಳ್ಳುತ್ತೆ ಮಿದುಳೊಳಗಡೆ ಆ ಒಂದು ಶಕ್ತಿ ಸಾಮರ್ಥ್ಯವನ್ನು ಹೀರ್ಕೊಳ್ತಕ್ಕಂತಹ. ಈಗ ಉದಾಹರಣೆಗೆ ಸೆಲ್ ಎಂತ ಬ್ಯಾಟ್ರಿಗಳೆಲ್ಲ ಒಂದೇ, ಆದ್ರೆ ಸಣ್ಣನೂ ಇರ್ತಾವೆ, ದಪ್ಪನೂ ಇರ್ತಾವೆ, ದೊಡ್ಡ ದೊಡ್ಡ ಬ್ಯಾಟ್ರಿನೂ ಇರ್ತಾವೆ, ಮನೆಗೆ ಬೆಳಕನ್ನು ಕೊಡ್ತಕ್ಕಂಥ ಇನ್ನೂ ದೊಡ್ಡ ದೊಡ್ಡ ಬ್ಯಾಟ್ರಿ ಇರ್ತಾವೆ. ಬ್ಯಾಟ್ರಿ ಅಂತ ಹೆಸರು ಒಂದೇ, ಹಾಗೆ ಮಿದುಳು ಎಲ್ಲರಿಗೂ ಒಂದೇ. ಈ ಗಡಿಯಾರಕ್ಕೆ ಆಗ್ತಕ್ಕಂಥ ಶೆಲ್ಲೆ ಬೇರೆ, ಟಾರ್ಚಿಗೆ ಆಗ್ತಕ್ಕಂಥ ಶೆಲ್ಲೆ ಬೇರೆ, ಮನೆಗೆ ಬಳಸ್ತಕ್ಕಂಥ ಯು ಪಿ ಎಸ್ ಆ ಶೆಲ್ ಆ ಶೆಲ್ಲೆ ಬೇರೆ.
ಆ ಬ್ಯಾಟ್ರಿನೇ ಬೇರೆ, ಸಾಮರ್ಥ್ಯಾನುಸಾರ. ಹಾಗೆ ಅದಕ್ಕೆ ಯಾವೊಬ್ಬ ಮನುಷ್ಯನಿಗೆ ಯಾವ ಯೋಗಗಳು ಬೇಕು, ಫಲಗಳು ಬೇಕು, ಅದರ ಅನುಸಾರವಾಗಿ ಮಿದುಳಿನಲ್ಲಿ ಎಷ್ಟು ಚಾರ್ಜ್ ಇರಬೇಕು ಅಷ್ಟು ರಚನೆ ಮಾಡ್ಕೋತಾರೆ ಆ ಗ್ರಹಗಳು ಆ ಸಮಯದಲ್ಲಿ ಹುಟ್ಟತಕ್ಕಂಥ ಭ್ರೂಣದ ತಿಂಗಳ ತಿಂಗಳ ಸಮಯದಲ್ಲಿ. ಹೀಗೆ ಅಂಗಸಾಮುದ್ರಿಕದ ಲಕ್ಷಣ, ಮನುಷ್ಯನ ಯೋಗ್ಯತೆ ಅಯೋಗ್ಯತೆ, ಪುಣ್ಯ ಪಾಪ ಇತ್ಯಾದಿ ಎಲ್ಲವನ್ನೂ ಕೂಡ ನಿರ್ಧಾರವನ್ನ ಮಾಡುತ್ತೆ. ಅದರನುಸಾರವಾಗಿ ಕೂಡ ನಡೆಯುತ್ತೆ. ಯಾರಿಗೆ ಈ ಥರದ ದೋಷಗಳಿರುತ್ತೆ ಅವಶ್ಯವಾಗಿ ಪೂಜೆ ಕೈಂಕರ್ಯಗಳನ್ನು ಮಾಡ್ಕೊಳ್ಳಿ. ಅಂಥ ಸಂದರ್ಭಕ್ಕೆ ದೋಷ ಇತ್ಯಾದಿಗಳನ್ನು ಶಮನವನ್ನು ಮಾಡ್ಕೊಳ್ಳಿ. ಆಗ ನಾನು ಹೇಳಿದಂಥ ಪರಿಣಾಮಗಳು, ಅಡ್ಡ ಪರಿಣಾಮಗಳು ನಡೆಯೋದಿಲ್ಲ, ಶುಭಕರವಾಗುತ್ತೆ ಮತ್ತು ಪರಿವರ್ತಿತವಾಗುತ್ತೆ. ಗಮನಿಸಿ, ಆ ಟೈಮಲ್ಲಿ ತಾಳ್ಮೆ ಇರಬೇಕು. ಏಕೆಂದರೆ ಇಲ್ಲದಂತಹ ಸಕಾರಾತ್ಮಕ ಪರಿಣಾಮ ನಿಮಗೆ ನಿರ್ಮಾಣ ಆಗ್ಬೇಕಂದ್ರೆ ಅದಕ್ಕೆ ಸಮಯ, ಅದಕ್ಕೆ ಸಂಯೋಜನೆಯನ್ನು ಕೂಡ, ಕರ್ಮಫಲಗಳ ಸಂಯೋಜನೆಯನ್ನು ಕೂಡ ಗ್ರಹಗತಿಗಳು ನಿರ್ಮಾಣ ಮಾಡಬೇಕಾಗುತ್ತೆ. ಅದಕ್ಕೆ ತಾಳ್ಮೆ ಇರಬೇಕು, ಸಮಯ ಕೊಡಬೇಕಾಗುತ್ತೆ. ನಾವು ಏನು ನಿವಾರಣೆ ಮಾಡ್ಕೊಂಡ್ವಿ ಅಂದ ತಕ್ಷಣ ಫಲಗಳು ಲಭ್ಯ ಆಗೋದಿಲ್ಲ. ನಿವಾರಣೆ ಆಗಿದ್ರೂ ಕೂಡ ಅದರ ಸಂಯೋಜನೆಗೆ ಸಮಯ ಎಂಬತಕ್ಕಂಥದ್ದು ಹಿಡಿಯುತ್ತೆ. ಏಕೆಂದ್ರೆ ಅದರಲ್ಲಿ ಬದಲಾವಣೆ ಆಗ್ಬೇಕು. ಈಗ ಯಾರೋ ಒಬ್ರು ನ್ಯಾಯಾಧೀಶರು ಜಡ್ಜ್ಮೆಂಟ್ ಬರೆದಿಟ್ಟಿದ್ದಾರೆ, ಕೊನೆಗೆ ಏನಾಗುತ್ತೆ, ಇಂಥ ವಿಷಯಗಳು ಈಗಲ್ಲ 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 ಅಂತ ಗೊತ್ತಾಗ್ಬಿಡುತ್ತೆ. ಆದ್ರೆ ಅದನ್ನು ತಿದ್ದುಪಡಿ ಮಾಡಬೇಕು, ಅದರಲ್ಲಿ ವಿಷಯವನ್ನ ಬರೀಬೇಕು ಅಥವಾ ಬೇಡದ ವಿಷಯಗಳನ್ನ ತೆಗಿಬೇಕಂದ್ರೆ ಅವ್ರಿಗೆ ಸಮಯ ಹಿಡಿಯುತ್ತೆ. ಸಂಯೋಜನೆಯನ್ನ ಮಾಡಿ ಮತ್ತೆ ಹೊಸ ಒಂದು ಆರ್ಡರ್ ಶೀಟ್ ಅನ್ನು ರೆಡಿ ಮಾಡಲು, ಜಡ್ಜ್ಮೆಂಟ್ ಅನ್ನು ರೆಡಿ ಮಾಡಲು ಸಮಯ ಹಿಡಿಯುತ್ತೆ. ಹಾಗೆ ಗ್ರಹಗತಿಗಳು ಕೂಡ ಅಷ್ಟೇ. ನಿಮಗೆ ದೋಷಗಳಿದ್ದಂತಹ ಪಕ್ಷದಲ್ಲಿ ಅದನ್ನ ಪರಿಹಾರಕ್ಕೆ ನೀವು ಕಾರ್ಯವನ್ನು ಮಾಡಿದಾಗ ಪರಿಹಾರ ಅಂತೂ ಆಗಿರುತ್ತೆ. ಆದ್ರೆ ಆ ಪರಿಹಾರಕ್ಕೆ ಸಂಬಂಧಪಟ್ಟಂತೆ ಯಾವ್ಯಾವ ಮನುಷ್ಯನ ಜೊತೆ, ಆತ್ಮಗಳ ಜೊತೆ ಏನು ಕಾರ್ಯಾವಳಿಗಳು ನಡೀಬೇಕು, ಏನು ಆದೇಶವನ್ನು ಕೊಡಬೇಕು, ಎಲ್ಲಿ ಪರಿವರ್ತನೆ ಮಾಡಬೇಕು, ಎಲ್ಲಿ ಸಕಾರಾತ್ಮಕತೆ ನಿರ್ಮಾಣ ಮಾಡಬೇಕು, ಅದಕ್ಕೆ ಸಮಯ ಹಿಡಿಯುತ್ತೆ, ಸಂಯೋಜನೆಗೆ ಸಮಯ ಹಿಡಿಯುತ್ತೆ. ಅದರಿಂದಾಗಿ ತಾಳ್ಮೆಯಿಂದ ಕಾಯ್ತಕ್ಕಂಥ ಕಾರ್ಯವನ್ನು ಕೂಡ ನೀವು ಮಾಡ್ಬೇಕಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೊಳ್ಬೋದು. ಅದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ಮಾಡಿರಿ. ಆತ್ಮ ಸಮಸ್ಯೆ ಎಷ್ಟೆಷ್ಟೋ ವರ್ಷಗಳಿಂದ ಇದ್ದಂಥ ಪಕ್ಷದಲ್ಲೂ ಬೇಗ ಬೇಗ ಬಗೆಹರಿತಾ ಬರುತ್ತೆ. ಕೆಲ ತಿಂಗಳುಗಳಲ್ಲಿ ನೀವು ಗುಣಪಡಿಸ್ಕೋಬೋದು. ಹಸ್ತ ಸಾಮುದ್ರಿಕ ಅಂಗ ಸಾಮುದ್ರಿಕ ಪರಿಶೀಲನೆ ಮಾಡ್ಕೊಳ್ಳಿ. ದೋಷ ಇತ್ಯಾದಿಗಳಿದೆ ಅದರೂ ಕೂಡ ಪರಿಶೀ ಇದು ಪರಿಹಾರ ಮಾಡ್ಕೊಳ್ಳಿ, ಸರಿ ಹೋಗ್ತಾ ಬರುತ್ತೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೇಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಹೊರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ಅವರುಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಯಾರಿಗೆ ಆಸ್ಪತ್ರೆ ಕಾಯಿಲೆ ಅಲ್ಲ, ಆಸ್ಪತ್ರೆಯಲ್ಲಿ ವಾಸಿ ಆಗ್ತಾರೆ ಅಂತಹ ಸಂದರ್ಭ ಇದ್ದಂತಹ ಪಕ್ಷದಲ್ಲಿ ಆತ್ಮಗಳ ಹಾವಳಿ ಇರುತ್ತೆ. ನಿಮಗೆ ಸ್ವಲ್ಪ ಅನುಮಾನ ಇದ್ದಂಥ ಪಕ್ಷದಲ್ಲಿ ಕೂಡ ಈ ಆಯಿಲನ್ನು ಬಳಸಿ. ಮಕ್ಕಳು ದೊಡ್ಡವರು ಯಾರು ಬೇಕಾದ್ರೂ ಬಳಸ್ಬೋದು. ಮಕ್ಕಳು ಆರು ವರ್ಷ, ಆರು ತಿಂಗಳು, ಒಂದು ವರ್ಷದ ಮೇಲ್ಪಟ್ಟಂತ ಮಕ್ಕಳು ಈ ಒಂದು ಆಯಿಲನ್ನು ಬಳಸ್ಬೋದು. ಆದ್ರೆ ಇದರಲ್ಲಿ ಏನಾದ್ರು ನೆಗೆಟಿವಿಟಿ ಇದ್ದಂಥ ಪಕ್ಷದಲ್ಲಿ ಮಕ್ಕಳಿಗೆ ತಡ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ. ಅದರಿಂದ ಐದಾರು ವರ್ಷದ ಮಕ್ಕಳ ನಂತರದಲ್ಲಿ ಹಾಕಿ, ಚಿಕ್ಕ ಮಕ್ಕಳಿಗೆ ಬೇಡ, ಅವು ತಡಿಲಿಕ್ಕೆ ಆಗೋದಿಲ್ಲ. ಬೇರೆ ಯಾವ್ದಾದ್ರು ಒಂದು ವಿಧಾನದಲ್ಲಿ ಸಕಾರಾತ್ಮಕ ಕಾರ್ಯಗಳನ್ನು ಮಾಡಿ ಮಕ್ಕಳ ಸಮಸ್ಯೆಗಳು ನಿವಾರಣೆ ಮಾಡಿ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆ, ಅಂಗಡಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ವ್ಯವಹಾರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಇದರಲ್ಲಿ ಒಂದು ಕಂಡೀಷನ್ ಇದೆ. ಇದು ಒಂದು ಪೌಡರ್ನ ಬಳಸುವಾಗ ಹಣಕಾಸಿನ ಅನುಕೂಲ ಆಗ್ತಾ ಬರುತ್ತೆ. ಇದನ್ನು ನಿಲ್ಲಿಸಿದಂಥ ಪಕ್ಷದಲ್ಲಿ ವ್ಯವಹಾರಗಳು ನಿಲ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅದರಿಂದಾಗಿ ನಿರಂತರ ಬಳಸ್ತಕ್ಕಂಥ ಕಾರ್ಯವನ್ನು ಮಾಡಿ.
Phone number six three six four two zero five zero seven eight. ಉಳ್ಕಲ್ಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟಂತ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಫೋನ್ ನಂಬರ್ ಈಗಾಗಲೇ ಹೇಳಿದೆ, ಅದಕ್ಕೆ ಕರೆ ಮಾಡಿ ಬುಕ್ ಮಾಡಿ. ಹಸ್ತ ಸಾಮುದ್ರಿಕ, ಅಂಗ ಸಾಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕರೆ ಮಾಡಿ. ಕನ್ಸಲ್ಟೇಷನ್ ಚಾರ್ಜಸ್ ಅಂತ ಇರುತ್ತೆ, ಆ ಚಾರ್ಜಸ್ ಅನ್ನು ಪೇ ಮಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬಹುದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.